ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾದಂಥ ಧರ್ಮಸ್ಥಳ ಬುರುಡೆ ಕೇಸಿನ SIT ತನಿಖೆಯ ವಿಚಾರ ಈಗ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಬುರುಡೆ ಕೇಸಿಗೆ ಸಂಬಂಧಿಸಿದಂತೆ ರಚನೆಯಾದಂಥ SIT ತನಿಖೆ ಮಾಡಿ ಈಗ ತನಿಖೆ ಅಂತಿಮ ಹಂತದಲ್ಲಿದೆ. ಅಂತಿಮ ವರದಿ ಸಲ್ಲಿಸೋದಕ್ಕೆ SIT ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಜುಲೈ 25ರಿಂದ ಈವರೆಗಿನ ತನಿಖಾ ವರದಿ ತಯಾರಿ ಪ್ರಕ್ರಿಯೆ ಸಾಗ್ತಾ ಇದೆ. ಹಲವು ಸಾಕ್ಷ್ಯ, ಉತ್ಖನನದ ಜಾಗ, ಅಸ್ಥಿ ಸಿಕ್ಕ ಬಗ್ಗೆ ರಿಪೋರ್ಟ್, ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಸರ್ವೆ ಮಾಡಿದಂಥ ರಿಪೋರ್ಟ್, ಇನ್ನು ಕೆಲವರನ್ನ ಕರೆದು ವಿಚಾರಣೆಗೆ ಒಳಪಡಿಸಲಾಗಿತ್ತು, ಅದಕ್ಕೆ ಸಂಬಂಧಿಸಿದಂಥ ಡೀಟೇಲ್, ಇದೆಲ್ಲದರ ಅಂತಿಮ ವರದಿಯನ್ನು SIT ರಚನೆ ಮಾಡ್ತಾ ಇದೆ. ಬುರುಡೆ ಕೇಸಿಗೆ ಸಂಬಂಧಿಸಿದಂತೆ ಚಿನ್ನಯ್ಯ ಕೊಟ್ಟಂತ ದೂರಿನ ಆಧಾರದ ಮೇಲೆ SIT ರಚನೆಯಾಗಿತ್ತು. SIT ತನಿಖೆ ಮಾಡಿ ಧರ್ಮಸ್ಥಳದ ವಿವಿಧ ಜಾಗಗಳಲ್ಲಿ ಉತ್ಖನನ ಪ್ರಕ್ರಿಯೆಯನ್ನು ಮಾಡಲಾಗಿತ್ತು. ಆದರೆ ಸಿಕ್ಕಿದ್ದೇನೂ ಇಲ್ಲ. ಸಿಕ್ಕಿದಂಥ ತಲೆಬುರುಡೆಗಳಿಗೂ ಮಾಡ್ತಾ ಇರುವಂತಹ ಆರೋಪಗಳಿಗೂ ಯಾವ ಸಂಬಂಧವೂ ಇಲ್ಲ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಹೋಗಿದೆ. ಈ ಮಧ್ಯೆ SIT ಸಲ್ಲಿಸುವಂತ ಅಂತಿಮ ವರದಿಯ ಬಗ್ಗೆ ಕುತೂಹಲ ಇದೆ. SITಯ ಅಂತಿಮ ವರದಿಯಲ್ಲಿ ಏನಿರುತ್ತೆ? ಬುರುಡೆ ಕೇಸ್ನ ಚಿನ್ನಯ್ಯ ಕೊಟ್ಟಿರುವಂತ ದೂರಲ್ಲಿ ಆತ ಹೇಳಿದಂತ ಆರೋಪಗಳಿಗೂ ಆತ ತೋರಿಸಿದಂತ ಜಾಗದಲ್ಲಿ ಸಿಕ್ಕಂತ ಸಾಕ್ಷ್ಯಗಳಿಗೂ, ಅಥವಾ ಆ ಮೂಳೆ ಇರಬಹುದು, ತಲೆಬುರುಡೆ ಇರಬಹುದು, ಒಂದಕ್ಕೊಂದು ಸಂಬಂಧ ಇರಲಿಲ್ಲ. ಅಕ್ರಮವಾಗಿ ಶವ ಹೂತು ಹಾಕಲಾಗಿದೆ ಅನ್ನುವಂಥ ಆರೋಪಕ್ಕೆ ಸ್ಪಷ್ಟತೆಯನ್ನು SIT ಪಡಿತಾ ಇದೆ. ಸ್ನಾನಘಟ್ಟ, ಬಂಗ್ಲೆಗುಡ್ಡೆ ಬಳಿಯ ಶವಗಳ ಮಾಹಿತಿಯನ್ನು ಸಂಗ್ರಹಿಸಿದೆ. ಎಲ್ಲರನ್ನ ಕರೆಸಿ ಹೇಳಿಕೆಯನ್ನ ಕೂಡ ದಾಖಲಿಸುವಂತ ಕೆಲಸಗಳಾಗಿದೆ. ಪೊಲೀಸ್ ಪ್ರಕ್ರಿಯೆ, ಪೋಸ್ಟ್ ಮಾರ್ಟಂ ವರದಿಯ ಬಗ್ಗೆಯೂ ಕೂಡ ಮಾಹಿತಿ ಕಲೆ ಹಾಕಲಾಗಿದೆ. ಪೊಲೀಸರು, ವೈದ್ಯರು ಇವರೆಲ್ಲರಿಂದ ಮಾಹಿತಿಯನ್ನ ಕೂಡ ಪಡ್ಕೊಳ್ಳಲಾಗಿದೆ. ಅಸಹಜ ಸಾವುಗಳು, UDR ಕೇಸುಗಳು ಮತ್ತು ಪತ್ತೆಯಾದಂಥ ಒಂದಿಷ್ಟು ಮೃತದೇಹಗಳು, ಅಂದ್ರೆ ಈ ಅಸ್ಥಿ ಪಂಜರಗಳು, ಇದೆಲ್ಲದರ ಬಗ್ಗೆಯೂ ಕೂಡ ಒಂದು ಹಂತಕ್ಕೆ ತನಿಖೆ ಮುಕ್ತಾಯ ಆದಂತೆ ಅಥವಾ ಕನ್ಕ್ಲೂಡ್ ಆದ ರೀತಿಯಲ್ಲಿ ಕಾಣ್ತಾ ಇದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಭರತ್ ರಾಜ್ ನೇರ ಸಂಪರ್ಕದಲ್ಲಿ. ಭರತ್ ರಾಜ್, ಆ ಸಂದರ್ಭದಲ್ಲಿ ಮಾಡಿದಂತ ಆರೋಪಗಳಿಗೂ ಸಿಕ್ಕಂತ ಸಾಕ್ಷ್ಯಗಳಿಗೂ ಮತ್ತು ವಿಚಾರಣೆಯ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿಗಳಿಗೂ ಒಂದಕ್ಕೊಂದು ಸಂಬಂಧ ಇಲ್ಲ ಅನ್ನೋ ವಿಚಾರ ಬೆಳಕಿಗೆ ಬಂದಿತ್ತು. ಈಗ ಪ್ರಶ್ನೆ ಇರೋದು, ಅಂತಿಮ ವರದಿಯಲ್ಲಿ ಏನಿರುತ್ತೆ? ಕೇವಲ ಆ ಆರೋಪಕ್ಕೆ ಸಂಬಂಧಿಸಿದ ತನಿಖೆಗೆ ಸೀಮಿತವಾಗಿರುತ್ತೋ ಅಥವಾ ಷಡ್ಯಂತ್ರದ ವಿಚಾರ ಏನಾದರೂ ಉಲ್ಲೇಖ ಆಗತ್ತಾ?
ರಕ್ಷಿತ್, ಹೌದು. ಯಾಕಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎರಡು ಆಯಾಮಗಳಲ್ಲಿ ಒಂದು ಷಡ್ಯಂತ್ರದ ಭಾಗ ಆಗಿದ್ರೆ, ಇನ್ನೊಂದು ಆತ ಕೊಟ್ಟ ಆರಂಭದ ದೂರೇನಿದೆ ಆ ದೂರಿಗೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಯನ್ನ ಸರ್ಕಾರ ರಾಜ್ಯದ ಮುಂದಿಡಬೇಕು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ವರದಿಯನ್ನ ಅಂತಿಮವಾಗಿ ತಯಾರಿಸುವಂತ ಪ್ರಕ್ರಿಯೆಗೆ ಈಗಾಗಲೇ ಚಾಲನೆ ಸಿಕ್ಕಿದೆ. ಯಾಕಂದ್ರೆ ಇಲ್ಲಿರುವಂತದ್ದು ಅಲ್ಲಿ ನೂರಾರು ಶವಗಳನ್ನ ಹೂಳಲಾಗಿತ್ತು, ಮತ್ತೆ ಅಲ್ಲಿ ಅತ್ಯಾಚಾರ ಆಗಿದೆ, ಮತ್ತೊಂದು ಮಗದೊಂದು ಅನ್ನುವಂಥ ವಾದಗಳೇನಿತ್ತು ಮತ್ತು ಆರೋಪಗಳೇನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ SIT ಎಲ್ಲಾ ರೀತಿಯಾಗಿ ಅಂದ್ರೆ ಅಲ್ಲಿ ಏನು ಉತ್ಖನನ 13-15 ಜಾಗಗಳಲ್ಲಿ ಉತ್ಖನನ ಆಯಿತು, ಆ ಬಳಿಕದ ನಡೆದಂತಹ ಅನೇಕ ಪ್ರಕ್ರಿಯೆಗಳೇನು, ಆ ಅಷ್ಟು ಪ್ರಕ್ರಿಯೆಗಳ ಭಾಗವಾಗಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕ್ರೋಢೀಕರಿಸುವಂತದ್ದು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂತಹ ಆಯಾಮಗಳಲ್ಲಿ ಬೇರೆ ಬೇರೆ ಸಾಕ್ಷ್ಯಗಳಂದ್ರೆ ಒಬ್ಬ ಬಂದು ಅದನ್ನ ಹೇಳಿ ಹೋಗ್ತಾನೆ, ಆ ಬಳಿಕ ಆತ ಅದನ್ನ ತಪ್ಪೊಪ್ಪಿಕೊಳ್ತಾನೆ, ಆದರೂ ಕೂಡ ಅದನ್ನ ಅಲ್ಲಿಗೆ ಮುಕ್ತಾಯಗೊಳಿಸುವಂತದ್ದು ಒಂದು ಯಾವ ಉದ್ದೇಶಕ್ಕೋಸ್ಕರ ಒಂದು ತನಿಖಾ ಸಂಸ್ಥೆಯನ್ನು ರೂಪಿಸಲಾಗಿದೆ, ಆ ತನಿಖಾ ಸಂಸ್ಥೆ ಅದಕ್ಕೆ ಬೇಕಾದಂತಹ ಪೂರಕ ಮಾಹಿತಿಗಳನ್ನು ಒಳಗೊಂಡಂತ ಒಂದು ಅಂತಿಮ ವರದಿ, ಅದರ ಜೊತೆಗೆ 90 ಡೇಸ್ ಬಿಫೋರ್ ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಹಾಗಾಗಿ ಈಗಾಗಲೇ ಅಲ್ಲಿ ಆ ಜಾಗದಲ್ಲಿ ಪರ್ಟಿಕ್ಯುಲರ್ಲಿ ಬಂಗ್ಲೆಗುಡ್ಡ ಮತ್ತು ನೇತ್ರಾವತಿ ಸ್ನಾನಘಟ್ಟದ ಬಳಿ ಸಿಕ್ಕಂತಹ ಆ ಅಸ್ಥಿಪಂಜರದ ಅವಶೇಷಗಳೇನಿದೆ, ಮೇಲ್ಭಾಗದಲ್ಲಿ ಸಿಕ್ಕಿರುವಂತದ್ದಾಗಬಹುದು, ಪಾಯಿಂಟ್ ನಂಬರ್ 6ರಲ್ಲಿ ನೆಲದ ಭೂಭಾಗದ ಕೆಳಗೆ ಉತ್ಖನನ ಸಂದರ್ಭದಲ್ಲಿ ಸಿಕ್ಕಿರುವಂತದ್ದಾಗಬಹುದು. ಅಲ್ಲಿ ಆ ಜಾಗ ಯಾರಿಗೆ ಸೇರಿದ್ದು ಅಂದ್ರೆ ಅನೇಕ ಆರಂಭದಲ್ಲಿ ಗೊಂದಲಗೊತ್ತು, ಕಂದಾಯ ಇಲಾಖೆಯ, ಅರಣ್ಯ ಇಲಾಖೆ ಅಥವಾ ಲೋಕೋಪಯೋಗಿ ಇಲಾಖೆಗೆ ಸೇರಿದ್ದ ಅನ್ನುವಂಥದ್ದು. ಫೈನಲಿ ಅದೊಂದು ಅರಣ್ಯ ಇಲಾಖೆಯ ಜಾಗ ಅನ್ನುವಂಥದ್ದನ್ನ ಅಧಿಕೃತವಾಗಿ ಅವರ ದಾಖಲೆಗಳಲ್ಲಿ ಅದನ್ನ ದೃಢೀಕರಿಸುವಂತ ಪ್ರಕ್ರಿಯೆಗಳಾಗಬೇಕು. ಹಾಗಾಗಿ 2-3 ಬಾರಿ ಅಲ್ಲಿಗೆ ಹೋಗಿ ಬಂದಿದ್ದಾರೆ, ಅಲ್ಲಿನ ಸರ್ವೆ ಪ್ರಕ್ರಿಯೆಗಳು ಮುಗಿದ ಅದನ್ನ ಅಧಿಕೃತವಾಗಿ ತಮ್ಮ ರಿಪೋರ್ಟ್ ನಲ್ಲಿ ದೃಢೀಕರಿಸುವಂತ ಪ್ರಕ್ರಿಯೆ ಆಗ್ತಾ ಇದೆ. ಅದರ ಜೊತೆಗೆ ಸ್ಥಳೀಯರಲ್ಲಿ ಸುಮಾರು ವರ್ಷಗಳಿಂದ ಇದ್ದಂತ ಸ್ಥಳೀಯರನ್ನ ಹತ್ತಾರು ಜನರನ್ನ ಕರೆಸಿ ಅಂತದ್ದೊಂದು ನಡೆದಿದೆಯಾ ಅಲ್ಲಿ ಘಟನೆ ಅನ್ನುವಂಥದ್ದನ್ನ ಅವರ ಹೇಳಿಕೆಗಳನ್ನ ದಾಖಲಿಸ್ತಾರೆ. ಚಿನ್ನಯ್ಯನ ನಂಟು ಮತ್ತು ಬೇರೆ ಬೇರೆ ಕನೆಕ್ಟಿಂಗ್ ನೆಟ್ವರ್ಕ್ ಗಳನ್ನ ಭೇದಿಸಿ ಅವುಗಳಿಗೆ ಸಂಬಂಧಪಟ್ಟಂತೆ ಅವರ ಹೆಸರುಗಳನ್ನ ಉಲ್ಲೇಖ ಮಾಡಿ ಅವರ ಹೇಳಿಕೆಗಳನ್ನ ದಾಖಲುವ ಪ್ರಕ್ರಿಯೆ ಆಗಿದೆ. ಅದರ ಜೊತೆಗೆ ಪಂಚಾಯತ್ ಬಹಳ ಗೊಂದಲವನ್ನ ಹುಟ್ಟುಹಾಕಿದ ಆರಂಭದಿಂದಲೂ ಕೂಡ ಪಂಚಾಯತ್ನ ಒಂದಷ್ಟು ಜನರ ಹೇಳಿಕೆಗಳು. ಹಾಗಾಗಿ ಸುಮಾರು ವರ್ಷಗಳ ಪಂಚಾಯತ್ನ ದಾಖಲೆಗಳನ್ನ ತಂದು ಅವರ ಆ ಸಂದರ್ಭದಲ್ಲಿ ಕೆಲಸ ಮಾಡಿದಂತವರನ್ನ ಹೇಳಿಕೆಗಳನ್ನ ದಾಖಲಿಸುವಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಒಟ್ಟು ಈಗ SIT ಕೊಡ್ಲಿಕ್ಕೆ ಹೋಗ್ತಾ ಇರುವಂತಹ ಒಂದು ಸ್ಪಷ್ಟನೆ ಅಂದ್ರೆ ಕನ್ಕ್ಲೂಷನ್ ಏನಂದ್ರೆ, ಈ ಒಂದು ಜಾಗದಲ್ಲಿ ಅವನು ಮಾಡಿರುವಂತಹ ಆರೋಪ ಇರಲಿ ಅಥವಾ ಬೇರೆ ಯಾರೇ ಮಾಡಿರುವಂತಹ ಆರೋಪ ಇರಲಿ, ಅಲ್ಲಿ ನೂರಾರು ಹೆಣಗಳನ್ನ ಪೊಲೀಸ್ ಪ್ರಕ್ರಿಯೆಗಳಾಗದೆ ಮರಣೋತ್ತರ ಪರೀಕ್ಷೆಗಳಾಗದೆ ಏನು ಹೂಳಲಾಗಿದೆ ಅನ್ನುವಂಥದ್ದು, ಆ ಎಲ್ಲ ಆರೋಪಗಳಿಗೆ ಫೈನಲ್ ಒಂದು ಉತ್ತರವನ್ನ ಈ ವರದಿಯಲ್ಲಿ ಕೊಡುವಂತಹ ಬಹಳ ಪ್ರಾಮಾಣಿಕ ಪ್ರಯತ್ನಕ್ಕೆ SIT ಕೈ ಹಾಕಿರುವಂತದ್ದು.
Okay,
ಅದರ ಭಾಗವಾಗಿ ಯಾರೆಲ್ಲ ಅದಕ್ಕೆ ಸಂಬಂಧಪಟ್ಟ ಪೂರಕವಾದ ದೂರುಗಳನ್ನು ಕೊಟ್ಟಿದ್ದಾರೋ ಆ ಎಲ್ಲ ದೂರುಗಳನ್ನ ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟ ಉತ್ತರವನ್ನ ಕೊಡುವ ಪ್ರಕ್ರಿಯೆ ಆಗ್ತಾ ಇದೆ. ಇನ್ನು ಷಡ್ಯಂತ್ರದ ಭಾಗ ಏನಿದೆ ಅದನ್ನ ಮುಂದಿನ ದಿನಗಳಲ್ಲಿ ತನಿಖೆ ನಡೆಸ್ತಾರಾ ಅಥವಾ ಅದನ್ನ ಅಲ್ಲಿಗೆ ಮುಕ್ತಾಯಗೊಳಿಸಿ ಈ ಒಂದು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸ್ತಾರಾ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿರುವಂತದ್ದು. ರಕ್ಷಿತ್.
Thank you Bharat ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.